ಶ್ರೀಯುತ ಶಬರೀಶ್ ಸ್ವಾಮಿಯವರು, ಹಾಗೆ ಎರಡನೇ ಮಗನಾದಂಥ ಶ್ರೀಯುತ ಸಂದೇಶ್ ಅವರು, ಹಾಗೆ ಶ್ರೀಯುತ ಮುರುಗೇಶ್ ಅವರು, ಹಾಗೆ ಶರತ್ ಸ್ವಾಮಿಯವರು ಆಗಮಿಸಿ ಸೀಟು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಮಾಡ್ತಾ ಇರುವಂತಹ ಒಂದು ಸೇವೆಯಲ್ಲಿ ಭಗವಂತನ ಸಂತೃಪ್ತಿಗೊಂಡು ಅವರ ಅವರಿಗೂ ಹಾಗೂ ಅವರ ಕುಟುಂಬದ ಎಲ್ಲರಿಗೂ, ಹಾಗೆ ಬಂದಂತಹ ಎಲ್ಲ ಅವರ ಭಕ್ತರಿಗೂ ಹಾಗೂ ಅಭಿಮಾನಿಗಳಿಗೂ ದೇವರು ಎಲ್ಲರನ್ನೂ ಕಾಪಾಡಲಿ. ಹಾಗೆ ಅವರು ಮಾಡಿದಂತಹ ಸೇವೆಯನ್ನು, ಅವರು ಮಾಡುವಂತಹ ಸೇವೆಯನ್ನು ಅನುಸರಿಸಿಕೊಂಡು ಇನ್ನು ಮುಂದೆ ಕೂಡ ಅವರ ಕುಟುಂಬದವರು ಇನ್ನಷ್ಟು ಸಮಾಜ ಸೇವೆಯಲ್ಲಿ ಭಾಗಿಗಳಾಗಲಿ, ಹಾಗೆ ಅವರ ಪುಣ್ಯವನ್ನು ಪಡೆಯಲಿ ಎಂದು ಪ್ರಾರ್ಥಿಸುತ್ತಾ, ಹಾಗೆ ಇಲ್ಲಿ ಬಂದಂತಹ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೂ ಎಲ್ಲ ಒಳ್ಳೆಯದಾಗಲಿ. ಅಯ್ಯಪ್ಪ ಸ್ವಾಮಿಯ ಪೂರ್ಣ ಅನುಗ್ರಹ ಸಿಗಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಸಂಸ್ಥೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸಂದೇಶ ಸ್ವಾಮಿ, ಸಂದೇಶ ಸ್ವಾಮಿ ಒಂದೆರಡು ಮಾತಾಡಿ.
ಸಂದೇಶ ಈ ಸಂದರ್ಭದಲ್ಲಿ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತಂದೆಯವರ ಹುಟ್ಟುಹಬ್ಬ. ವರ್ಷ ವರ್ಷ ಅವರು ತಮ್ಮ ಹುಟ್ಟುಹಬ್ಬನ ಇಲ್ಲಿ ಬಂದು ಆಚರಿಸ್ಕೊಳ್ತಾ ಇದ್ರು. ಅದೇ ರೀತಿ ನಮ್ಮ ಹುಟ್ಟುಹಬ್ಬಕ್ಕೂ ಸಹ ಅವರು ನಾವೆಲ್ಲೇ ಇದ್ರೂ ಸಹ ನಮ್ಮ ಹೆಸರಿನಲ್ಲಿ ಸೇವೆಯನ್ನ ಇಲ್ಲಿ ಬಂದು ಸಲ್ಲಿಸ್ತಾ ಇದ್ರು. ಅವರ ಒಂದು ಜನ್ಮದಿನವನ್ನ ನಾವು ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಯಾವ್ದಾದ್ರು ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸ್ಬೇಕು ಅಂತ ಹೇಳಿ ಇಂದು ನಾವು ಇಲ್ಲಿಗೆ ಬಂದಿದ್ದೀವಿ, ಆಗಮಿಸಿದ್ದೇವೆ. ನಮ್ಮ ಸಹೋದರರಾದಂಥ ನಮ್ಮ ಅಣ್ಣವರಾದಂತಹ ಶಬರೀಶ್ ಷಣ್ಮುಖಂ ಸ್ವಾಮಿ ಬಂದಿದ್ದಾರೆ. ಅವರು ಶಬರಿಮಲೆಗೆ ಮಾಲೆ ಹಾಕಿದ್ದಾರೆ. ಆರು ತಿಂಗಳು ಮಗು ಇದ್ದಾಗ ಗುರುಗಳು ಅಂದ್ರೆ ನಮ್ಮ ತಂದೆ ಕರ್ಕೊಂಡು ಹೋಗ್ತಾ ಇದ್ರು ಅವರನ್ನ ಶಬರಿಮಲೆಗೆ. ಇವಾಗ ಅವರು ನಲವತ್ತಾರು ವರ್ಷ ಶಬರಿಮಲೆ ಯಾತ್ರೆಯನ್ನ ಮಾಡಿದ್ದಾರೆ. ಅದೇ ರೀತಿ ಈಗ ಶರತ್ ಸ್ವಾಮಿ ಅಂತೇಳಿ ನಮ್ಮ ಜೊತೆ ಇನ್ನೊಬ್ರು ಬಂದಿದ್ದಾರೆ, ಅವರು ಮಾಲೆ ಹಾಕಿದ್ದಾರೆ. ಮುರುಗೇ ಸ್ವಾಮಿ ಅಂತೇಳಿ ಅವರು ಆ ವೃತ್ತಿಯಲ್ಲಿ ಅವರು ಆಟೋ ಚಾಲಕರಾಗಿದ್ರು ಸಹ ಸೇವೆಯಲ್ಲಿ ತೊಡಗಿಸ್ಕೊಂಡು ಅಯ್ಯಪ್ಪನಿಗೋಸ್ಕರ ತಮ್ಮ ಜೀವನವನ್ನು ಮುಡು ಮುಡಿಪಾಗಿಟ್ಟಿದ್ದಾರೆ. ಸೊ ನಿಮ್ಮ ಜೀವನದಲ್ಲೂ ನೀವು ಸಹ ಮೇಲ್ ಬರಕ್ಕೆ ಬಹಳಷ್ಟು ಮಾರ್ಗಗಳಿದೆ. ಎರಿಕ್ ವೈನ್ ಮೇಹರ್ ಅಂತೇಳಿ ಒಬ್ರಿದ್ದಾರೆ. ಅವ್ರೇನಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಅವರು ಈ ಒಂದು ಅವರು ಬ್ಲೈಂಡ್ ಆಗಿದ್ರು ಸಹ ಮೌಂಟ್ ಎವರೆಸ್ಟ್ ನ ಹತ್ತಿದ್ರು. ಸೊ ಒಂದು ಮೌಂಟ್ ಎವರೆಸ್ಟ್ ಹತ್ತೋದು ನನ್ನಿಂದನೋ ಅಥವಾ ನಮ್ಮ ಪಕ್ಕದಲ್ಲಿರೋ ಶರತ್ ಸ್ವಾಮಿಯಿಂದನೋ ಯಾರಿಂದಲೂ ಸಾಧ್ಯ ಇಲ್ಲ. ಅಂತ ಒಂದು ದೊಡ್ಡ ಶಿಖರವನ್ನ, ಹಿಮ ಶಿಖರವನ್ನ ಎರಿಕ್ ವೈನ್ ಮೇಯರ್ ಅನ್ನೋರು ಹತ್ತುತ್ತಾರೆ. ಅಂದ್ರೆ ಯೋಚನೆ ಮಾಡಿ, ನಿಮ್ಮಲ್ಲೂ ಸಹ ಆ ಒಂದು ಟ್ಯಾಲೆಂಟ್ ಇದೆ, ನಿಮ್ಮಲ್ಲೂ ಸಹ ಪ್ರತಿಭೆ ಇದೆ, ನೀವು ಸಹ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಎರಿಕ್ ವೈನ್ ಮೇಯರ್. ಅದೇ ರೀತಿ ಬಹಳಷ್ಟು ಜನ ಇದ್ದಾರೆ. ನೀವು ನಿಮ್ಮ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಆ ಫೀಲ್ಡಿಗೆ ಸಂಬಂಧಪಟ್ಟಂತೆ ಒಬ್ಬರನ್ನ ರೋಲ್ ಮಾಡೆಲ್ ಆಗಿ ತಗೊಳ್ಳಿ. ಸೊ ನಿಮ್ಮ ಜೀವನದಲ್ಲೂ ಸಹ ನೀವು ಸಾಧನೆ ಮಾಡ್ಬೋದು ಅನ್ನೋದು ನನ್ನ ಒಂದು ಒಂದು ಸಣ್ಣದಾದಂತ ಒಂದು ಅನಿಸಿಕೆ.
ಯಾವತ್ತೇ ಯಾರು ಯಾರಿಗೂ ಅಡ್ವೈಸ್ ಮಾಡಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಪ್ರವೃತ್ತಿ. ಆದ್ರಿಂದ ಸಜೆಷನ್ ಅನ್ನೋದು ಕೊಡ್ಬೋದು, ಸಲಹೆಯನ್ನ ಯಾರು ಬೇಕಾದ್ರೂ ಕೊಡ್ಬೋದು. ನಾನೀಗ ಮಾಡಿದಂತ ಒಂದು ವಿಷಯ ಏನಿದೆ, ಹಂಚ್ಕೊಂಡಂತ ವಿಚಾರ ಒಂದು ಸಲಹೆ ಅಂತ ತಗೊಂಡು ನಿಮ್ಮ ಜೀವನದಲ್ಲೂ ಸಹ ಸ್ಫೂರ್ತಿದಾಯಕವಾದಂತ ವ್ಯಕ್ತಿಗಳನ್ನ, ವ್ಯಕ್ತಿತ್ವ ಅವರ ವ್ಯಕ್ತಿತ್ವವನ್ನ ನೀವು ರೂಢಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಗೀತಾ. ಸರಿ.